ಹಾ
ಮುರುಳಿ ಹಣ್ಣ ಪಾತ್ರದಕ್ಕೆ ಸುರುಳಿ ಹೋಳಿಗೆ ಹಂತಕ್ಕಿ ಎಳಿ ನೋಟ ನೋಡತಾಳ ಎಡಬಲಕ ಕಾಲ ಪಿಲ್ಲೆ ಚೆಲ್ಲತಾಳೋ ತಾತ.
ಹೌದು. ಮೆಲ್ಲ ಮೆಲ್ಲ ಹೌದು ಹೌದು
ಆಡಿದ ಮಾತಿಗೆ ಬೇಡಿದ ಕೊಡ್ತೇನ ಜೋಡಿಂದ ಹೋಗೋ ನಡಿ ರಂಗ ಮಾಲಕ.
ಹೌದು.
ಕಾಮನಾಟ ಆಡೋದಕ್ಕೆ ಹುಡುಗಿ ರಾತ್ರಿ ಕಾಲಕ.
ರಾತ್ರಿ ಕಾಲಕ್ಕ. ಹೌದಾ?
60 ರೂಪಾಯಿ ರೇಷ್ಮೆ ಸಾಡಿ ಕರವತ್ತ ಕಡಿಯ ಕುಬಸ ಹಿಡಿ ಸರ್ವತ್ತಿನ.
ಏ ತಾತ್ಯ, ಸರ್ವತ್ನ್ಯಾಗಂತ ಹಗಲಿ ಬಾ ಅನ್ಲ ಗೊತ್ತಾಕತಿ.
ಹಾ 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 ಅಲ್ಲಿ ಮಂದಿ ಇರ್ತೈತಿ.
ಹಗಲಿ ಅದ್ರ ಅಲ್ಲ.
ನೀ ದೂರ ನಿತ್ತ ನೋಡೋದ್ ಯಾಕ, ನನ್ನ ಮ್ಯಾಲ ಮನಸ್ಸ ಮಾಡೋದ್ ಯಾಕ?
ಮಾಡೋದು ಯಾಕ? ಹೌದಾ?
ಸರ್ಜ ನತ್ತ ಮೂಗಿನಲ್ಲಿ
ಹಾ
ನೌಜದಾರಿ ಗೆಜ್ಜಿತಕ್ಕೆ ಕಸರಿಲ್ಲದ ಮಂಗಲಸೂತ್ರ ಸರ್ಜನತ್ತ ಮೂಗಿನಲ್ಲಿ ನಿನ್ನ ಕಾಲಾಗ ಕಾಲುಂಗರ ಸರಪಳಿ ಮಾಡಿಸಿ ಕೊಡ್ತೇನ, ಸಿಂಗಾರದಿಂದ ಹೋದ ನಿನ್ನ ಮನ್ಯಾಗಿರ್ತೇನೆ.
ಹೌದು ಹೌದಾ?
ತಾತೆ ಯಾಕೆ ಬರು ಅಂತಾರ?
ಯಾಕೆ ಬರೋದಿಲ್ಲ?
ಏನ್ ಬೇಕು?
ಏನ್ ಬೇಕಂತದ?
ಹಾ, ಒಂದೇ ಒಂದ್ಸಲ ಬಂದ್ ಎಲೆ ಅಡಿಕೆ ತಿಂದ ತಾಸಳೆ ಶ್ರಾಂತಿ ತಕ್ಕೊಂಡ ತಾತ್ಯಾ ನನ್ನ ಎಡತೊಡಿ ಮೇಲೆ ಕೂತು ಆದ್ರ
ಹಾ, ಏನ್ ಕಡಿಮೆ ಆಗೈತೆ? ಬಂದ. ಹೌದು. ಗೊತ್ತ ಅಗದಿ ಆರಾಮ ಅನ್ಸೈತಿಲ್ಲ?
ಎಟ್ ಬರಿ ಆಗ್ತೈತಿ.
ಹಾ, ಅಗದಿ ಭಾರಿ.
ಹಾ, ಇಟ್ಟ ನಾನು ಪ್ರೇಮದಿಂದ ಕರೆಯುವಾಗ ಇವ್ರು ಯಾಕೆ ಬರುತ್ತಾರ?
ಯಾಕೆ ಬರೋದಿಲ್ಲ?
ಏ ಅಣ್ಣ, ಏನಂದ ನಿನ್ನ ಮೊದಲ ಬೋಲ ಬೋಲ್ತಾ ಬರ್ದ ಎಡಗೋಯ್ ಮೇಲೆ ತಗೋಬೇಡ, ಬಲಗೈ ತೊಡಿ ಮೇಲೆ ತಗೋಲ್ಲ ಜಗ್ಗ.
ಹಾ, ಎಡಗಡೆ ಅನ್ನತ. ಹಾ, ಬಲಗಡೆ ಹೋಗ್ಬೇಕ. ಅಗದಿ.
ತಾತ್ಯ ಇಟ್ಟ ನಾನು ಪ್ರೇಮದಿಂದ ಕರೆಯುವಾಗ ಇವ್ರು ಯಾಕೆ ಬರುವಂತಾರ?
ಹಾ, ಯಾಕೆ ಬರೋದಿಲ್ಲ?
ಹಾ, ಏನ ಬೇಡತ್ತಿ ಬೇಡ ಹುಡುಗಿ ದಾಟಿ ಹೋಗ ಬೇಡ, 1 ಕೋಟಿ ರೂಪಾಯಿ ಕೊಡ್ತೇನೆ.
ಹೌದು, ಕೋಟಿ ರೂಪಾಯಿ ಕೊಡ್ತವ.
ಏನ್ ಕೋಟೆ
ಹಾ, ಏ ಚಾ.
ಕೋಟೆ ಕೋಟೆ
ತಾತ್ಯ ಇಷ್ಟೆಲ್ಲ ಕೊಡು,
ಕೋಟೆ
ಹಾ,
ಇದನ್ನ ಬಿಟ್ಟ ಮತ್ತೇನ ಬೇಕ ಹೇಳ ಹುಡುಗಿ, ನೀನ ಕೊಡದಿರಕ ಗಲಿಪ ಹುಡುಗನ ಅಲ್ಲ.
ಹುಡುಗನ ಅಲ್ಲ. ಹೌದು.
ತಾತ್ಯ ಇವರ ಆಡಿದ ಮಾತಿಗೆ ಬೇಡಿದ ಕುಡುನು.
ಹಾ, ಹೌದು ಹೌದು.
ಒಂದೇ ಒಂದ್ಸಲ ಬಂದ ಎಲೆಡಿಕೆ ತಿಂದ ತಾಸಳೆ ವಿಶ್ರಾಂತಿ ತಕ್ಕೊಂಡ ಹೋಗ್ತೇವೆ.
ಹಾ, ಎಂದ ಕ್ರಾಂತಿ ತಕೊಂಡ. ಹೌದು.
ತಾತ ಕೇಳ,
ಅಲ್ಲಿ ಹೋಗಲ್ಪ ಜನ ಕೋಟಿ ರೂಪಾಯಿ ಕೊಡುವಳದಾಗ ಹಾ ಈ 10,000 15,000 ರೂಪಾಯಿ ಯಾವ ಬಾ ದೊಡ್ಡದ ಹಂಗ್ರಿ?
ಕೋಟೆ ಅಂತ ನೋಡು, ಕೋಟೆ.
ಒಂದು ಕೋಟಿ ಕೊಡವ.
ಹಾ, ಮತ್ತೆ ಎಲ್ಲಿದ್ದೀನಿ ಹೆಟ್ಟು ಕರೆದು ನಿನ್ನ ಅದನ್ನ ಬಿಟ್ಟು ಬಾ ಅಂತ ಹೇಳಿದ್ರು ನಿನಗೆ.
ನಾ ಚಾ ಕುಡಿಯಿದ್ದೀನಿ, ನನ್ನ ಕೈ ಕೊಡವನ.
ಹಾ
ಒಂದು ಕೋಟಿ ಕೊಟ್ಟಿ ಆಯ್ತು ಹಾತಾಳ ರೊಕ್ಕ ಇಲ್ಲ ಅಕ್ಕಿ ಇಲ್ಲ ಆಗ್ತೈತಿ.
ಹಾ, ಮತ್ತ ಮುಂದಿನ ನಾಟಕ.
ಹಾ, ನನ್ನ ಕೈಯಾಗ ಕೊಟ್ಟಿ ಆಕಿ ಬೇಡ್ದಂಗೆ ಬೇಡ್ದಂಗೆ ತಿಂದು ಕೊಡ್ತಾರಲ್ಲ ಚಿಲ್ಲರ್ ಚಿಲ್ಲರ್.
ಹಾ ಹಾ, ಇಟ್ಟಿಟ್ಟೆ ಇಟ್ಟಿಟ್ಟೆ ಕೊಡವನ್ನಿ ಇಟ್ಟಿಟ್ಟೆ.
ಈ ಎದ್ರಾಗ ಅಡ್ಡಾಡಕತ್ತನ,
ಆ
ಹಾ
ಈಗ ಎದ್ರಾಗ ಅಡ್ಡಾಡಕತ್ತನು ಕುರ್ಸಿದಾಗ
ಈಗ ಆದಾಗ ಜನ ಬೇಡ, ಕುರ್ಚದಾಗ
ಹಾ,
ಒಂದ್ ಕೋಟಿ ಕೊಟ್ಟದ್ರ.
ಯಾಕೆ ವಿಮಾನದಾಗ
ವಿಮಾನದಾಗ ವಾಳೋ ತಾಚ.
ಇವ ಅಲ್ಲ, ಇವ ಸಣ್ಣ ಹುಡುಗರ ವಿಮಾನ ಬರಾನ ಹೆಂಗ ನೋಡ.
ಹಾ, ಅಲ್ಲಿ ಬಂತ್ ನೋಡು.
ಮೋದಿ ಬಂದ ಮೋದಿ ಬಂದ ಅಂತಾರಲ್ಲ, ಹಂಗ ನೋಡ್ಕೊಂಡ್ ನಿಲ್ಬೇಕಾಗತ್ ನಾವ.
ಕೈಯ ಮಾಡಿ ಕರಿಯತ್ತೇನ ಹತ್ತ ಬಾರ ಹುಡುಗಿ ನನ್ನ ಬೆನ್ನ.
ಹೌದಾ?
ರಾಮಗ ಬಂದಂಗ ಚಂದ್ರಸೈನ, ಕೃಷ್ಣನಿಗೆ ಬಂದಂಗ ಸತ್ಯಭಾಮ.
ಕಿತ್ತಗ ಬಂದಂಗ ಸತ್ಯ ಮಾಮ. ಹೌದು ಹುಲಿ. ಹೌದಾ?
ಗತ ಸೂರ ತಂದ ತನ್ನ ಸಖಿಯನ ತಾನ.
ಹೌದಾ?
ಬಾಳ ಹೇಳುವುದಿಲ್ಲ ನಾನ್ ನಿನಗ, ತಿಳ್ಕೋರ ಹುಡುಗಿ ನಿನ್ನ ಮನಸ್ಸಿಗೆ ಅಬ್ರುಗೆಡಿ ಆಗಬೇಡ ಈ ಜನದಾಗ.
ಹೌದು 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 ಹೌದು.
ಪ್ರೇಮದಿಂದ ಕರೆಯುವಾಗಿ ಯಾಕೆ ಬರುಂತಾರ?
ಅವ್ ಬರ್ತೇನಂದ, ಅವ್ನು ಬರ್ತಾನಂದ ಬಾಲ ತೆಗೆದು ಬಿಡೋದು ನೋಡಿ.
ಯಾಕೆ ಬರೋದಿಲ್ಲ? ಹಾ, ಹತ್ತು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಾ ಹಾ.
ಹಾ.
ಸಾದಾ ತಿಕ್ಕಿ ಗೆಜ್ಜೆ ತಿಕ್ಕಿ ವಜ್ರ ವಾಲಿಯ ತಗೊಂಡ ತಿರುವ ತಾಳ ಗೋಲ.
ಹೌದಾ?
ಎಳಿ ಮಾವಿನಕಾಯಿ ಅಂತ ಹೆಣ್ಣ.
ಹೌದಾ?
ನೋಡು, ಎಷ್ಟು ರುಚಿ ಮಾಡಿ ಹೇಳ್ತಾನ ನೋಡೋದನ್ನ.
ಹಾ, ಅಲ್ಲ. ಹಾ, ಮತ್ತ ಹಂಗೈತೆ ಅಲ್ಲ ನಾಡ.
ಮರ ಮರ ಮರಗತೇನೋ ತಾತ್ಯ ಮನದಾಗ ಸುಟ್ಟ ಆಗಿದೇನೋ ಸುಣ್ಣ, ಬಿಟ್ಟ ಹೋಗೋಣ ಆಗೋತು ಎಂತ ಹೆಣ್ಣ.
ಹೆಣ್ಣ, ಹೌದಾ?
ಸರಿ ಹುಡುಗ, ಬಾ ಇತ್ತಿಸಿ.
ಎಲ್ಲ ನಾ ಸ್ವಲ್ಪ ಬಿಡುವಲ್ಲ, ನಾನು ಹಿಡ್ಕೊಂಡು ನಿಂತಾನ ಮರ.
ತಾತ್ಯ ಇಟ್ಟ
ಬೇರೆ ಬೇಕಲ್ಲ ಹುಡುಗ.
ಬೇರೆ ಬೇರೆ ಬೇಕಲ್ಲ.
ನಮ್ಮ ಪ್ರೇಮದಿಂದ ಕರಿವಾಗಿ ಇವ್ರು ಯಾಕೆ ಬರುವಂತಾರ?
ಯಾಕೆ ಬರೋದಿಲ್ಲ?
ಏನ್ ಬೇಕು?
ಹಾ.
ಹಾ.
ಹೌದ್ ಹೌದ.
ಒಂದೇ ಒಂದ್ಸಲ ಬಂದ ಇಲ್ಲಡಿಗೆ ತಿಂದು ಹೋಗ್ತೇವೆ.
ಬಂದ. ಏ ಕಲ್ಪಜನ, ಈ ಮಾವಿನಕಾಯಿ ನೋಡೋಣ ಹೆಂಗ್ ಬಾಯಾಗ ನೀರ್ ಬಿಡ್ತಾವಲ್ಲ, ಹಂಗ ಈ ಹುಡುಗಿ ನೋಡೋಣ ನಿನ್ನ ಬಾಯಾಗ ಹಂಗ ನೀರ ಬಿಟ್ಟಿರ್ಬೇಕು ಅನ್ಸೈತಾನ.
ಹಾ. ತಾತ್ಯ, ಹೆಣ್ಣ ಹೆಂಗೈತಿ ನೋಡು.
ಅಲ್ಲ, ಅದನ್ನ ಕೇಳಿ ನಾನು.
ಬಿಟ್ಟವಲ್ಲ, ಜೋರ್ ಸೋರಾಕತತಿ. ಹಾ
ಕೊತ್ತಂಬ್ರಿ ಕೊತ್ತಂಬ್ರಿ ಕಿಡಿಯಾಗೈತಿ
ಕೋತಂಬ್ರಿ ಗಿಡಿ
ಹಾ.
ಹೆಣ್ಣ.
ಅಗದಿ ಕರಾಗ ಗುಂಗ ಅಲ್ಲ, ಅವನವನ ಐತಿ.
ತಾತ್ಯ, ಒಂದೇ ಒಂದ್ಸಲ ಬಂದ ಎಲ್ಲಡಿಕೆ ತಿಂದು ಹೋಗ್ತೇವೆ.
ಆ ಟಾರ್ ಸಾಕಲ್ಲ.
ತಾತ್ಯ ಕೇಳ.
ಏ ಅವ್ವ.
ತಾತ ಏನಂದ?
ಅವ ಏನಂತಾನಂದ್ರ, ಈಕಿ ಯಾರಕ್ಕೆ ಯಾರ ಪೋರಿ?
ಹಾ.
ಚಲೋ ಸಿರಿ ಉಟ್ಕೊಂಡ, ಚಲೋ ಕುಬಸ ತೊಟ್ಕೊಂಡ, ಭರ್ಜರಿ ಜಾಗಿನ ಹಾಕೊಂಡ್, ತಲ್ಯಾಗ ಹೂವು ಮುಡ್ಕೊಂಡ, ಅವನ ಮುಂದೆ ಹಾದಾಗಿಂದ ಒಟ್ಟ ಅವ್ನ ಜೀವನ ಸಮಾಧಾನ ಇರ್ತಾವ.
ಹಾ. ಮುಟ್ಕೊಂಡೆ.
ಚಂದ್ರ ಕೆಂಪನೆ ಊದಲ್ಲ.
ಅದಕ್ಕೆ ಬಂದ ನಾಲ್ಕು ಮಾತು ಮಾತಾಡಿ ಇಲ್ಲಿ ತಿಂದು ಹೋಗಂತ ನೋಡುವ.